ಬ್ರೋ, ಮೂವಿ ಏನ್ ಗೊತ್ತಾ, ಒಂದ್ ನೆಕ್ಸ್ಟ್ ಲೆವೆಲ್ ಒಂದ್ ಫಿಲಮು. ಈ ಇವಾಗಿನ ಜನರೇಷನ್ಗೆ ಏನ್ ಬರ್ಬೇಕು, ಯಾವ ಮೆಸೇಜ್ ಬರ್ಬೇಕು ತಗೊಂಡ್ಬಂದ್ ಕೊಟ್ಟವ್ರೆ. ಯಾವುದೇ ಜನರಿದ್ರು ಥಿಯೇಟ್ರಿಗೆ ಬನ್ನಿ, ಫಿಲಮ್ ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ. ಖುಷಿ ಖುಷಿಯಿಂದ ಹೋಯ್ತೀರಾ. ಅಯ್ಯೋ ನಮ್ಮ ಮಕ್ಕಳನ್ನ ನಾವು ಕಾಪಾಡ್ಕೊಂತೀನಿ ಅನ್ನೋ ಧೈರ್ಯ ಬರುತ್ತೆ ಎಲ್ಲಾ ತಂದೆ ತಾಯಿಗಳು. ಕರ್ಕೊಂಡ್ ಬನ್ನಿ. ಒಂದ್ ತಾಯಿ ಪ್ರೀತಿ ಏನು, ಒಂದ್ ತಾಯಿ ಪ್ರೀತಿ ಏನು ಈ ಫಿಲಮ್ ಅಲ್ಲಿ ತೋರ್ಸವ್ರು. ಬನ್ನಿ, ನಮ್ಮ ಅಣ್ಣ ವಿಜಯಣ್ಣ ಈ ಫಿಲಮ್ ಅಲ್ಲಿ ತೋರ್ಸವ್ರೆ, ಒಂದ್ ತಾಯಿ ಪ್ರೀತಿ ತೋರ್ಸವ್ರೆ. ತಂದೆ ಇಲ್ಲ ಅಂದ್ರೆ ಏನು ಅಂತ ನೋವು ತೋರ್ಸಿದ್ದಾರೆ. ಇಂಥ ಮಕ್ಕಳು, ನಾವೇನೊಂದ್ ಮಕ್ಳಿದೀವಲ್ಲ, ನಮ್ ಜೀವನ ಚೆನ್ನಾಗಿರ್ಬೇಕು ಅಂತ ಈ ಫಿಲಮ್ ತಗೊಂಡ್ಬಂದವ್ರಿ. ಇವಾಗಿನ ಜನ್ರೇಷನ್ಗೆ ತಂದೆ ತಾಯಿಗಳು ತಮ್ಮ ಮಕ್ಳಿಗೆ ಟೈಮು ಕೊಡಲ್ಲ. ಮಕ್ಕಳು ತಪ್ಪಾರಿ ಹಿಡ್ದು ಬಿಡ್ತಾರೆ, ಪಾಸಿಟಿವಿಟಿ ಸಿಗಲ್ಲ. ಕಣ್ಮುಂದೆ ಏನು ನೆಗೆಟಿವಿಟಿ ಸಿಗುತ್ತೋ ನೋಡ್ಕೊಂಡು ಹೊಂಟೈತಾರೆ. ಅಂತ ಮಕ್ಕಳು ಹಾಳಾಗ್ಬಾರ್ದು. ನಿಮ್ಮ ಮಕ್ಳಿಗೆ ಒಂದು ಟೈಮ್ ಕೊಡಿ, ತಗೋ ಆ ಮಕ್ಳಿಗೆ ಒಂದು ಲೈಫ್ ಬರ್ಲಿ, ಓದ್ಕೊಂಡು ಜೀವನ ಚೆನ್ನಾಗಿರ್ಲಿ ಅನ್ನೋದು ಒಂದು ಲೈಫ್ ಬರ್ಲಿ ಅನ್ನೋದಕ್ಕೆ ತಗೊಂಬಂದಿರೋ ಫಿಲಮ್ ಇದು. ಮುಂದಕ್ಕೆ ಸಮಾಜ ಹೆಂಗಿರ್ಬೇಕು ಹೇಳಿ ಭೀಮಾ ಫಿಲಮ್ ಅಲ್ಲಿ ತೋರ್ಸವ್ರೆ. ಅದಾಗದೆ ಎಲ್ಲ ಚೇಂಜ್ ಆಗತ್ತೆ ನೋಡ್ರಿ ಅಷ್ಟೇ.
ಅಷ್ಟೇ ಗುರು.
ಓವರ್ ಆಲ್ ಆಗಿ ಏನ್ ಹೇಳ್ತೀರಾ bro?
Say no to drugs.
Say no to drugs, say no to drugs. ಇನ್ನೊಂದು ನಮ್ ವಿಜಯಣ್ಣ ಇದಾರಲ್ಲ, ಅವ್ರು ಮಾತ್ರ ತುಂಬಾ ಕಷ್ಟಪಟ್ಟಿರುವಂತ ಮನುಷ್ಯ.
Drugs ಸೇರ್ಲೇಬಾರ್ದು.
ಹೌದೌದು,
ನಾವು ನಾವು ಜೈ ಭೀಮಾ, ಜೈ ಭೀಮಾ, ಜೈ ಭೀಮಾ. ವಿಜಯಣ್ಣ ಇರೋ ವಿಜಯಣ್ಣ ಬಂದು ಕಷ್ಟಪಟ್ಟಿರುವಂತ ಮನುಷ್ಯ.
ಎಲ್ಲಾರು
ನಮ್ದು ನಮ್ಮ ಹುಡುಗರು ನಾವು ಅಷ್ಟೇ ಕಷ್ಟ ಪಡ್ತಾ ಇದ್ವಿ. ತಗೊಂಡ್ಬಂದ್ರು, ಕರ್ಕೊಂಡ್ಬಂದ್ ಫಿಲಮ್ ಅಲ್ಲಿ ನಿಲ್ಸಿದ್ರು, ಒಳ್ಳೆ ಪ್ಲಾಟ್ಫಾರ್ಮ್ ಕೊಟ್ರು. ಕೊನೆವರೆಗೂ, ಕೊನೆ ಉಸಿರಿರೋವರೆಗೂ, ಕೊನೆವರೆಗೂ ಚಿರಋಣಿ ಅವ್ರಿಗೆ.
ಪ್ರತಿ ಒಬ್ರು ಯಾರ್ಯಾರು ಮನೇಲಿ ಕುತ್ಕೊಂಡು ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡ್ತೀರಾ, ಯೂಟ್ಯೂಬ್ ಸ್ಕ್ರಾಲ್ ಮಾಡ್ತೀರಾ, ಮೋಜ್ ನೋಡ್ತೀರಾ, ಇನ್ನೊಂದ್ ನೋಡ್ತೀರಾ, ಅದ್ ನೋಡ್ತೀರಾ, ಬರ್ರಿ ಭೀಮಾ
ಭೀಮಾ ಬರ್ರಿ.
ನೀವೆಲ್ಲ ನೀವು ಉದ್ಧಾರ ಆಗ್ತೀರೋ ಹಾಳಾಗ್ತೀರೋ? ಏ ಒಂದ್ ನಿಮಿಷ, ನೀವು ಉದ್ಧಾರ ಆಗ್ತೀರೋ ಹಾಳಾಗ್ತೀರೋ? ಇದ್ರಿಂದ ನಿಮ್ ಜೊತೆಲಿರೋ ಫ್ರೆಂಡ್ಸ್ ಸವಾಸ ತುಂಬಾ ಬೇರೆ ತರ ಹೋಗ್ತಿದೆ. ಇದೆಲ್ಲ ಚೇಂಜ್ ಆಗುತ್ತೆ, 100% ಹೇಳ್ತಾ ಇದ್ದೀನಿ. ಒಳ್ಳೆ ಮೆಸೇಜ್ ಇದೆ. ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಬಂದು Bhimaa movie ನೋಡ್ರಿ. ಹಾಗೆ ನಮ್ ಚೆಲ್ಲಿ ಟೀಮು, ನಮ್ ಬಾಯ್ಸ್ ಎಲ್ಲ ಇದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಏನಿದೆ ನ್ಯಾಚುರಲ್ ಆಗಿ ತೋರಿಸಿದ್ದಾರೆ ಬ್ರೋ. ನಮ್ ಫ್ರೆಂಡ್ಸ್ ಎಲ್ಲ ಆಕ್ಟಿಂಗ್ ಅನ್ನೋದ್ಕಿಂತ ವಿಜಯಣ್ಣ, ದೇವರಣ್ಣ ಆಕ್ಟಿಂಗ್ ಬರ್ದಲೇ ಇರೋರ್ಗು ಕೂಡ ಕರ್ಸಿ ಅವ್ರನ್ನ ಕುಣ್ಸಿ ಮಕ್ಳ ತರ ಸರ್. ನಾವೆಲ್ಲ ಹುಡುಗರು, ನಾನು ಓಪನ್ ಆಗಿ ಹೇಳ್ತೀನಿ, ನಾನು ರಿಚ್ ಕಿಡ್ ಅಂತ ಹೆಸರಷ್ಟೇ ಇನ್ಸ್ಟಾಗ್ರಾಮ್ ಅಲ್ಲಿ, ಆಯ್ತಾ? ವಿಜಯಣ್ಣಗೆ ನಾವೆಲ್ಲ ಮಕ್ಳು, ನಮ್ಮನ್ನೆಲ್ಲ ದತ್ತು ತಗೊಂಡವ್ರೆ.
ಸರ್ ಏನ್ ಗೊತ್ತಾ, ಏನ್ ಗೊತ್ತಾ, ನಾವೆಲ್ಲ ಶಿಲೆಗಳಾಗ್ಬೇಕು ಅಂದ್ರೆ ಶಿಲ್ಪಿ ವಿಜಯಣ ಕಾರಣ. ಏನ್ ಹೇಳಿ, ಶಿಲ್ಪಿ ವಿಜಯಣ ಕಾರಣ. ಎಷ್ಟು ಸತಿ ಸೋತ್ರು ಲೈಫಲ್ಲಿ, ತಿರ್ಗಾ ಗೆಲ್ತೀನಿ ನೋಡೋ ಮಗ ಅಂದ್ಬಿಟ್ಟು ಎತ್ತಿ ಬಂದು ತಿರ್ಗಾ ಗೆದ್ದಿ ಗೆದ್ದಿ ತೋರಿಸ್ತಾರೆ. ಜೀವನ ಪೂರ್ತಿ ಸೋಲಲ್ಲ ಮನುಷ್ಯ, ಗೆದ್ದೇ ಗೆಲ್ತಾರೆ. ಅವ್ರ ಮೇಲೆ ನಾವಿಕ್ಕಿರುವಂತ ನಂಬಿಕೆ, ಈ ಜನಗಳ ಮೇಲೆ ಅವ್ರು ಇಕ್ಕಿರುವಂತ ನಂಬಿಕೆ ಯಾವತ್ತೂ ಹಾಳಾಗಲ್ಲ ಸರ್. ಒಂದೇ ನಿಮಿಷ, ಲಾಸ್ಟ್ ಆಗಿ ಒಂದು ಡೈಲಾಗ್ ಹೇಳ್ತೀನಿ, ಕೇಳಿಸ್ಕೊಂಡು ಹೊಂಟೋಗ್ಬಿಡ್ರಿ. ಸೀತೆಗೊಬ್ಳೆ ರಾಮ ಅನ್ನೋ ದರಿದ್ರನ ಹಾಳು ಮಾಡೋದೇ ಭೀಮಾ.